Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರೋಚಕ ಘಟ್ಟ ತಲುಪಿದ ಕೈಕುರ್ಚಿ ಕದನ. ಬೆಳಗಾವಿಯ ಅಧಿವೇಶನದಲ್ಲಿ ಎರಡು ಹೋಳಾದ ಕಾಂಗ್ರೆಸ್. ಡಿನ್ನರ್ ಪಾರ್ಟಿ ಮೂಲಕ ಡಿಕೆ ರಾಜಕೀಯ ಸಂದೇಶ. ಡಿಸೆಂಬರ್ 14ರಂದು ಸಿಎಂ ಡಿಸಿಎಂ ದೆಹಲಿ ಯಾತ್ರೆ. ಪಟ್ಟದಾಟ, ಡಿನ್ನರ್ ಪಾಲಿಟಿಕ್ಸ್ ನಡುವೆ ಭೇಟಿ. ಕುರ್ಚಿ ಕದನಕ್ಕೆ ಬೀಳುತ್ತಾ ಬ್ರೇಕ್. ಅಧಿವೇಶನದ ಐದನೇ ದಿನವೂ ಪ್ರತಿಭಟನೆ ಕಾವು. ವಿವಿಧ ಬೇಡಿಕೆಗೆ ಆಗ್ರಹಿಸಿ 16 ಸಂಘಟನೆಗಳ ಹೋರಾಟ. ಉಭಯ ಸದನಗಳಲ್ಲಿ ಅಭಿವೃದ್ಧಿಯ ವಾಗ್ಯುದ್ಧ. ಹಾಸನದಲ್ಲಿ ಮತ್ತೆ ಮುಂದುವರೆದ ಕಾಫಿ ಕಳ್ಳತನ. ತಡೆಯಲು ಬಂದ ಮಾಲೀಕನಿಗೆ ಮಚ್ಚಿನಿಂದ ಹಲ್ಲೆ. 100 ಕೆಜಿ ಕಾಫಿ ದೋಚಿ ಕಳ್ಳರು ಎಸ್ಕೇಪ್. ಕಾರ್ನಲ್ಲಿ ಬಂದು ಕಸ ಸುರಿದವರಿಗೆ ಬಿತ್ತು ದಂಡ. ಕಾರು ಮಾಲೀಕನನ್ನ ಪತ್ತೆ ಹಚ್ಚಿ 5,000 ಫೈನ್. ಬೆಂಗಳೂರಿನ ಸರ್ವಜ್ಞ ನಗರದ ವಾರ್ಡ್ನಲ್ಲಿ ಘಟನೆ.